Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾಶಕ್ತಿ ಶ್ರೀ ಆದಿಶಕ್ತಿ ಕಾಳಿಕಾದೇವಿ ಅಮ್ಮನವರು. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಹಕ್ಕಿ ಹೆಬ್ಬಾಳ ಹೋಬಳಿ ಬೇವಿನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಆದಿಶಕ್ತಿ ಕಾಳಿಕಾದೇವಿ ಅಮ್ಮನವರು. ಇಲ್ಲಿಗೆ ಭಕ್ತರು ಬಂದು ಅಮ್ಮನವರ ಬಳಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಕೋರಿಕೊಳ್ಳುತ್ತಾರೆ. ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರ ಕುಟುಂಬಗಳು ಸಂತೋಷದಲ್ಲಿರುವಂತೆ ಆಶೀರ್ವಾದ ಮಾಡುತ್ತಾಳೆ. ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿದ ದೇವಿಯ ದರ್ಶನಕ್ಕೆ ಭೇಟಿ ಕೊಡುತ್ತಿರುವ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯ, ಮನೆ ಸಮಸ್ಯೆ, ಆರೋಗ್ಯ ಸಮಸ್ಯೆ ಮುಂತಾದ ಸಮಸ್ಯೆಗಳನ್ನು ಹೊತ್ತು ಬರುವ ಭಕ್ತರಿಗೆ ಈ ದೇವಿಯ ಕೃಪಾ ಕಟಾಕ್ಷ ಇರುತ್ತದೆ ಎಂದು ಇಲ್ಲಿಗೆ ಭೇಟಿ ಕೊಡುವ ಭಕ್ತರು ಹೇಳುತ್ತಾರೆ. ಶ್ರೀನಿವಾಸಪುರ ತಾಲೂಕಿನ ರೈತ ಬಾಯಿರಾರೆಡ್ಡಿ ಎಂಬುವರು ತಮ್ಮ ಕಷ್ಟದ ದಿನಗಳನ್ನು ನೆನೆದು, ನಾನು ಬೇವಿನಹಳ್ಳಿ ಗ್ರಾಮದ ಶ್ರೀ ಆದಿಶಕ್ತಿ ಕಾಳಿಕಾದೇವಿಯ ಕೃಪೆಯಿಂದ ಇಂದು ಸಂತೋಷವಾಗಿದ್ದೇನೆ ಎಂಬುದಾಗಿ ಹೇಳಿದರು. ಇವರಂತೆ ನೂರಾರು ಕುಟುಂಬಗಳು ಇಂದು ದೇವಿಯ ದರ್ಶನದಿಂದ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಂಡು ಸುಖ ಸಂತೋಷದಿಂದ ಇದ್ದಾರೆ. ಶ್ರೀ ಆದಿಶಕ್ತಿ ಕಾಳಿಕಾದೇವಿಯ ಪುನರ್ ಪ್ರತಿಷ್ಠಾಪನೆಯನ್ನು ಫೆಬ್ರವರಿ 23, 24ನೇ ತಾರೀಕು ನೆರವೇರಿಸುತ್ತಿದ್ದು, ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಆದಿಶಕ್ತಿ ಕಾಳಿಕಾದೇವಿಯ ಕೃಪೆಗೆ ಪಾತ್ರರಾಗಲು ಕೋರಿದೆ. ಸ್ಥಳ ಬೇವಿನಹಳ್ಳಿ ಗ್ರಾಮ, ಹಕ್ಕಿ ಹೆಬ್ಬಾಳ ಹೋಬಳಿ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ನಮಸ್ಕಾರ. ನಮ್ಮ ಹೆಸರು ಬೈರಾರೆಡ್ಡಿ ಅಂತೇಳಿ.
ದೂರವಾಣಿ ಸಂಖ್ಯೆ 87 47
ನಮ್ಮೂರು ಚಿರುನಹಳ್ಳಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. 2012ರಿಂದ 18ರವರೆಗೆ ಸುಮಾರು ಐದು ಜನ ನಮ್ಮ ಮನೆಯಲ್ಲಿ ತೀರ್ಕೊಂಡ್ಬಿಟ್ರು. ನಮ್ಮ ಚಿಕ್ಕಪ್ಪನವ್ರು ಮೂರು ಜನ, ನಮ್ಮ ಅಣ್ಣ ಒಬ್ಬರು, ನಮ್ಮ ಮಾವ, ನಮ್ಮ ತಂದೆ, ಐದು ಜನ ಗಂಡಸರು ತೀರ್ಕೊಂಡ್ಬಿಟ್ರು. ಆಗ ನನಗೆ ಏನು ಮಾಡಬೇಕಂತ ಗೊತ್ತಾಗ್ದಿರ ಇನ್ನು ಜೀವನನೇ ಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟು, ನಮ್ಮ ಮನೆಯಲ್ಲೆಲ್ಲ ಖಾಲಿ ಆಗ್ಬಿಟ್ಟು ನಾನು ಒಬ್ಬನೇ ಇದ್ದೆ ಗಂಡಸು. ಅಂಥ ಸಂದರ್ಭದಲ್ಲಿ ನನಗೂ ದಿಕ್ಕು ತೋಚರಿ ಜೀವನನೇ ಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ಬಂದಾಗ ನಮ್ಮ ಊರಲ್ಲಿ ರಾಮೇಗೌಡರ, ಶಂಕರೇಗೌಡರು ಬಂದು ನನ್ನ ಪರಿಸ್ಥಿತಿಯನ್ನು ನೋಡಿ, ನಿಮ್ಮನ್ನೆಲ್ಲೋ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಹೇಳಿದಾಗ ನನಗೂ ಅದರ ನಂಬಿಕೆ ನನಗೆ ಬರಲಿಲ್ಲ. ಆಮೇಲೆ ಅವ್ರು ಕರ್ಕೊಂಡು ಹೋದರು. ಮಂಡ್ಯ ಜಿಲ್ಲೆ, ಬೇವನಹಳ್ಳಿ ಗ್ರಾಮ, ಅಕ್ಕಿ ಹೆಬ್ಬಾಳ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಅಲ್ಲಿ ಕಾಳಿಕಾದೇವಿ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋದಾಗ ಅಲ್ಲಿ ನಮಗೆ ಸ್ವಾಮಿಗಳೊಬ್ಬರು ಪೂಜೆ ಮಾಡು ಅಂತ ಹೇಳಿದರು. ಪೂಜೆ ಮಾಡಿದೆ. ಮತ್ತು ನಮ್ಮೂರವ್ರು ಕರ್ಕೊಂಡೋದ್ರು, ರಾಮೇಗೌಡರು, ಶಂಕರೇಗೌಡ, ಈ ಹುಡುಗನ ನಂಗೆ ನೋಡಿ ಸ್ವಾಮಿ, ಇವರ ಪರಿಸ್ಥಿತಿ ಹೆಂಗೆ ಏನೊಂದು ಸ್ವಲ್ಪ ನೋಡಿ ಅಂತ ಹೇಳಿದರು.
ನನ್ನ ಮುಂದ್ಗಡೆ ಕೂರಿಸ್ಕೊಂಡು ಸ್ವಾಮಿಗಳು ನಿನ್ನ ಹೆಸರೇನು ಅಂತ ಕೇಳಿದಾಗ ನಮ್ಮ ಮನೆಯವ್ರ ಹೆಸರೆಲ್ಲ ಕೇಳಿದರು, ನನ್ನ ಹೆಸರು ಕೇಳಿದರು. ಕೇಳಿಬಿಟ್ಟು ಒಂದು 108 ಅಂಕಿಗಳ ಒಳಗೆ ಒಂದು 3 ಅಂಕಿಗಳು ಹೇಳು ಅಂತೇಳಿ ಅಷ್ಟು ಮಾತ್ರ ಕೇಳಿದ್ದಷ್ಟೇ. ನನ್ನ ಫಸ್ಟ್ ಹೇಳಿದಾಗ ಫಸ್ಟ್ ಪಾಯಿಂಟು, ನೀನು ಯಾವ ದೇವಸ್ಥಾನ ಕಟ್ಟಿರೋದಂತ ಸ್ವಾಮಿಗಳೇ ಕೇಳಿದ್ರು. ನನ್ನ ಕೇಳಿದಾಗ ನನಗೆ ಒಂಥರ ಏನಪ್ಪ ಹಿಂಗೆ ಕೇಳ್ತಾಯಿದ್ರೆ ಏನು, ನಾನು ಬಂದಿರೋ ಪರಿಸ್ಥಿತಿಯನ್ನು ಇವ್ರು ಕೇಳ್ತಾರೆ ಇದೇನು ಅಂತ ನನಗೆ ಅಂದಾಜಾಗಲಿಲ್ಲ. ಹೆಣ್ಣು ದೇವರ ಗಂಡು ದೇವರು ಅಂತ ಕೇಳಿದ್ರು. ನಾನು ಗಂಡು ದೇವರು ಮುನೇಶ್ವರನ ದೇವಸ್ಥಾನ ಸ್ಥಾಪನೆ ಮಾಡಿದ್ದೀನಿ ಸ್ವಾಮಿ ಅಂತಂದೆ. ಆದರೆ ಈ ಥರ ಏನು ಹೆಚ್ಚು ಕಮ್ಮಿ ಆಗ್ತದೆ ನನಗೂ ಗೊತ್ತಾಗ್ದಿರ ಅಲ್ಲಿಗೆ ಹೋದಾಗ ಸ್ವಾಮಿಗಳು ಕೇಳಿದ್ರು, ಆ ಸ್ಥಾಪನೆ ಮಾಡಿರೋರು ಒಂದು ಹೆಸರು ಅವ್ರ ಫೋನ್ ನಂಬರ್ ಹಂಗೆ ಕೊಡಿ ಅಂತ ಹೇಳಿದರು. ಅವರು ಸರಿಯಾದ ಪದ್ಧತಿಯಲ್ಲಿ ಇಲ್ಲಿ ದೇವಸ್ಥಾನ ಇಲ್ಲಿ ಸರಿಯಾಗಿ ಮಾಡಿದ್ವಿ, ಸರಿಯಾದ ಪದ್ಧತಿಯಲ್ಲಿ ಮಾಡಿಲ್ಲ ಅವರು. ಅದರ ಒಂದು ಪರಿಣಾಮಗಳು ನಮ್ಮ ಮನೆಯಲ್ಲಿ ಎಲ್ಲರೂ ಖಾಲಿ ತೀರ್ಕೊಳ್ಳೋಕ್ಕೆ ಹಠಾತ್ತಾಗಿ ಯಾವುದೋ ಒಂದು ಕಾಯಿಲೆ ಕೂಡ ಇಲ್ಲ, ಸಡನ್ನಾಗಿ 1.5 ವರ್ಷಕ್ಕೆ ಒಂದು ವರ್ಷಕ್ಕೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ತೀರ್ಕೊಳ್ಳೋ ಒಂದು ಪರಿಸ್ಥಿತಿ ಬಂದು ಸುಮಾರು 6 ವರ್ಷಕ್ಕೆ 5 ಜನ ತೀರ್ಕೊಂಡ್ಬಿಟ್ರು. ಆಗ ಸ್ವಾಮಿಗಳು ಕೇಳಿದ್ರು, ಇದು ಸ್ಥಾಪನೆ ಮಾಡಿದ ದೇವಸ್ಥಾನ ಸ್ಥಾಪನೆ ಮಾಡಿದವರು ಫೋನ್ ನಂಬರ್ ಕೇಳಿದಾಗ, ಸ್ವಾಮಿ ನನ್ನ ಹತ್ರ ನಂಬರ್ ಇಲ್ಲ ಅಂತ ಹೇಳಿದೆ. ಬೇಕಾದ್ರೆ ನಿಂಗೆ ಟೈಮ್ ಕೊಡ್ತೀನಿ, ಒಂದು ಅರ್ಧ ಗಂಟೆ ಫೋನ್ ನಂಬರ್ ಕಲೆಕ್ಟ್ ಮಾಡಿ ಅವ್ರನ್ನ ಮಾತಾಡ್ಬೇಕು, ನಂಬರ್ ಕೊಡು ಅಂತಂದರು. ಹಂಗೆ ಮಾತಾಡ್ತಾ ಮಾತಾಡ್ತಾ ಅವರು ಇಲ್ಲ, ನೀನು ಫೋನ್ ಮಾಡಿದ್ರೆ ಅವ್ರು ಸಿಗಲ್ಲ, ಅವ್ರು ಇಲ್ಲಪ್ಪ ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತಂದರು. ನಾನು ನಂಬಲಿಲ್ಲ. ಸ್ವಾಮಿ ಇದ್ದಾರೆ ಇದ್ದಾರೆ, ಅವ್ರು ಇನ್ನೂ ಇದ್ದಾರೆ, ಬೇಕಾದ್ರೆ ನಂಬರ್ ಕೊಡಿಸ್ತೀನಿ ಮಾತಾಡಿ ಅಂತಂದೆ. ಇಲ್ಲ ಅವ್ರು ಇಲ್ಲ, ಬೇಕಾದರೆ ವಿಚಾರಿಸ್ಕೊಡಿ ಅಂತಂದೆ. ನಾನು ಮತ್ತೆ ಫೋನ್ ಮಾಡಿ ನಮ್ಮೂರವ್ರಿಗೆ ಫೋನ್ ಮಾಡಿ ಇದರಿಂದ ಬೇರೆಯವ್ರಿಗೆ ಫೋನ್ ಮಾಡಿ ಎಲ್ಲ ಕೇಳೋಷ್ಟೊತ್ತಿಗೆ ಅವ್ರವ್ರನ್ನ ಕೇಳಿದ್ರೆ ಅವ್ರು ತೀರ್ಕೊಂಡು 6 ತಿಂಗಳಾಗೋಗಿದೆ ಅಂತ ಅಂದರು. ಆವಾಗ ನಮ್ಗೆ ಶಾಕ್ ಆಗೋಯ್ತು. ನಾನು ಸತ್ತಿರೋದು ನನಗೂ ಗೊತ್ತಿಲ್ಲ, ಸ್ವಾಮಿಗಳು ಅಲ್ಲೇ ಹೇಳ್ಬಿಟ್ರು ಅವ್ರು ತೀರ್ಕೊಂಡ್ಬಿಟ್ಟಿದ್ದಾರೆ, ನಿನ್ನ ಫೋನ್ ನಂಬರು ಸಿಗಲ್ಲ, ಅವ್ರು ಮಾತಾಡೋಕ್ಕಾಗಲ್ಲ ಅಂದರು. ಆಮೇಲೆ ಸ್ವಾಮಿ ನೀನು ಕಟ್ಟಿರೋ ದೇವಸ್ಥಾನ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಅದು ಸರಿ ಮಾಡಬೇಕಾದ್ರೆ ನೀನು ಒಂದು ದೇವ್ರನ್ನ ನಂಬಿದರೆ ಮಾತ್ರ ಇಲ್ಲಿ ಸಾಧ್ಯ ಅಂತಂದರು. ನಾನು ಸ್ವಾಮಿ ಏನೇ ಆಗಲಿ ನಾನು ದೇವ್ರನ್ನ ನಂಬಿ ಬಂದಿರೋದು, ನಿಮ್ಮಿಂದ ಆದರೆ ನೀನು ದೇವ್ರ ಮೇಲೆ ಭಾರ ಹಾಕಿ, ನೀನು ಏನನ್ನ ಭಾರ ಹಾಕಿ ನಿನ್ನ ನಮಸ್ಕಾರ ಮಾಡಿಕೊಂಡು ಆ ದೇವರು ಒಂದು ಅನುಗ್ರಹದಿಂದ ನಿನ್ನ ಸರಿ ಮಾಡೋಕ್ಕಾಗುತ್ತೆ ಅಂತಂದರು. ನಾನು ನಂಬಿ ಮತ್ತೆ ದೇವ್ರನ್ನ ಬೇಡ್ಕೊಂಡೆ, ಸ್ವಾಮಿ ನಾನು ಏನೇ ಹೆಚ್ಚು ಕಮ್ಮಿ ಇರಲಿ ನಾನು ಅದಕ್ಕೆ ಬದ್ಧನಾಗಿರ್ತೀನಿ ಅಂತ ಹೇಳಿದಾಗ, ಆಮೇಲೆ ದೇವ್ರನ್ನ ನಮಸ್ಕಾರ ಮಾಡಿಕೊಂಡು ದೇವ್ರ ನಮ್ಮ ಪರಿಸ್ಥಿತಿಯಲ್ಲಿ ಹೇಳಿದ್ರು. ಮತ್ತೆ ಸುಮಾರು ದಿನಗಳಿಗೆ ಒಂದು 2 ತಿಂಗಳಿಗೆ ದೇವ್ರನ್ನ ಇಲ್ಲಿಗೆ ಎತ್ಕೊಂಡು ಬಂದು ಮೆರವಣಿಗೆ ಮಾಡಿ ನಮ್ಮೂರಲ್ಲಿ ಕಾಳಿಕಾ ದೇವಿಯವರ ಮೆರವಣಿಗೆಯನ್ನು ಮಾಡಿ ಇಲ್ಲಿ ಮೊದಲು ಕಟ್ಟಿರ್ತಕ್ಕಂಥ 2012ರಲ್ಲಿ ಸರಿಯಾದ ರೀತಿಯಲ್ಲಿ ಸ್ಥಾಪನೆ ಮಾಡಿಲ್ಲ, ಆ ದೇವಸ್ಥಾನ ತೆಗಿಯೋಕೆ ಒಂದು ಏರ್ಪಾಟು ಮಾಡಿದ್ರು. ತೆಗೆದ ಮೇಲೆ ಮತ್ತೆ 2019ರಲ್ಲಿ ದೇವಸ್ಥಾನ ಇರುವಂಥ ಮುನೇಶ್ವರನ ದೇವಸ್ಥಾನ ಕಟ್ಟಿದೆ. ಸ್ವಾಮಿಗಳ ಒಂದು ಒಂದು ಮಾರ್ಗದಲ್ಲೇ ಕಟ್ಟಿದ್ದವರು, ಅವರೇ ಎಲ್ಲ ಈ ಥರ ಕಟ್ಟಬೇಕಂದ್ರು, ಕಟ್ಟಿದೆ. ಆಮೇಲೆ 2020ರಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಮಾಡಿದ್ದಾದಮೇಲೆ ನಮ್ಮ ಮನೆಯಲ್ಲಿ ತೀರ್ಕೊಳ್ಳೋದು ಮುಂದೆ ತೊಂದರೆಗಳಾಗ್ದಿರ ಅಲ್ಲಿಗೆ ಒಂದು ಸ್ಟಾಪ್ ಆಯಿತು.
ಏನೇ ತೊಂದರೆಗಳಿಲ್ದಿರ, ನನಗೆ ಮದುವೆ ಕೂಡ ಇಲ್ಲ, ಜೀವನನೇ ಬೇಡ, ಮದುವೆನೇ ಬೇಡ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೆ ನಾನು. ಮತ್ತು 2022ರಲ್ಲಿ ನನಗೆ ಮದುವೆ ಆಯಿತು. 2021ರಲ್ಲಿ ಮನೆ ಕಟ್ಟಿ ಗೃಹಪ್ರವೇಶ ಮಾಡಿದೆ. 2020ರಲ್ಲಿ ಇದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದು. ಸ್ವಾಮಿಗಳ ಒಂದು ರಾಜೇಗೌಡರು ಅಂತೇಳಿ ಇದು ಕಾಳಿಕಾ ದೇವಸ್ಥಾನದ ಒಬ್ಬ ಕಾಳಿಕಾ ದೇವಸ್ಥಾನದ ಅರ್ಚಕರು ಅಂದರೆ ಆ ಸ್ಥಾಪಕರು ಅವರು. ಅವ್ರದ್ದು ಮಾರ್ಗದಲ್ಲೇ ನಾನು ನಡ್ಕೊಂಡು ಹೋಗಿದ್ದು 2019ರಿಂದ ಈಚೆ. ಅವ್ರು ಹೇಳಿದ್ದ ಮಾತುಗಳೆಲ್ಲ ಕರೆಕ್ಟಾಗಿ ನಡೆದು ಹೋದವು. ನಿನಗೆ ಮದುವೆ ಆಗುತ್ತೆ, ನನ್ನ ಮಾತು ಬೆಲೆ ಕೊಟ್ಟರೆ ಮಾತ್ರ ನಿನ್ನ ಜೀವನ ಇದಾಗುತ್ತೆ ಅಂದ್ರೆ ಅವ್ರ ನಂಬಿಕೆ ಮೇಲೆ, ಅವರ ಇದ್ರ ಮೇಲೇ ನಾನು ಹೋದೆ. ಮನೆ ಕಟ್ಟಿದ್ದು, ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದು, ಮದುವೆ ಆಗಿದ್ದು, ಮತ್ತು ನನಗೊಂದು ಮಗು ಕೂಡ ಇದಾಯಿತು. ಅಲ್ಲಿಂದ ಆಚೆ ನನಗೆ ಅಂದ್ಕೊಂಡಿದ್ದೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಕರೆಕ್ಟಾಗಿ ಸರಿಯೋಗಕ್ಕೆ ಬಂದು ಅಲ್ಲಿಂದ ನಾನು ಇವಾಗಲೂ ಅಷ್ಟೇ ಕಾಳಿಕಾದೇವಿಯವರ ಒಂದು ಅನುಗ್ರಹದಿಂದ ನಾನು ಈ ಮಟ್ಟಕ್ಕೆ ಬಂದು ನನ್ನ ಜೀವನನೇ ಬೇಡ ಅಂತಂದು ಇದ್ದಿದ್ದು ನಾನು ಮೊದಲು ಆ ಥರ ಲೆವೆಲ್ಗೆ ಬಂದ್ಬಿಟ್ಟಿದ್ದೆ. ಆ ಥರ ನನಗೆಲ್ಲ ಸರೋಯ್ತು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾದಮೇಲೆ ಸರೋಗಿತ್ತು. ಮತ್ತು ಇದೇ ರೀತಿ ನಮ್ಮೂರಲ್ಲಿ ಕೂಡ 2010ರಲ್ಲಿ ಸ್ವಲ್ಪ ಸುಮಾರು ಒಂದು 70 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಇದು ಸ್ವಾಮಿಗಳು ಹೇಳಿ ಅವ್ರಿಗೂ ಇದೇ ಥರ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಮತ್ತು ಅವರು ದೇವಸ್ಥಾನ ಎಲ್ಲ ಕಟ್ಟಿ ಮತ್ತೆ ಇಲ್ಲಿ ಸುಗ್ಗಲಮ್ಮ ದೇವರ ಒಂದು ಪ್ರತಿಷ್ಠಾಪನೆ ಮಾಡಿದ್ರು 2010ರಲ್ಲಿ. ಆವಾಗ ನನ್ಗೆ ಯಾರು ಏನು ಅಂತ ಗೊತ್ತಿರಲಿಲ್ಲ. ನಮ್ಮ ರೀತಿಯೇ ಅವ್ರಿಗೂ ಸ್ವಲ್ಪ ತೊಂದರೆಗಳು ಜಾಸ್ತಿ ಹೆಚ್ಚು ಕಮ್ಮಿ ಆಗೋಗ್ತಾ ಇತ್ತು. ಅಲ್ಲಿ ಮತ್ತೆ ಸ್ವಾಮಿಗಳು ಬಂದು ಸೊ ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಕಾಳಿಕಾ ದೇವರ ಒಂದು ಅನುಗ್ರಹದಲ್ಲಿ ನಮಗೆ ನಮ್ಮ ಅನುಗ್ರಹದಿಂದ ಒಳ್ಳೆಯದಾಗಿದ್ದಕ್ಕೆ ಈಗ ಇದೇ ತಿಂಗಳು 2025 ಫೆಬ್ರವರಿ 23ನೇ ತಾರೀಕು, 24ನೇ ತಾರೀಕು ಶ್ರೀ ಕಾಳಿಕಾದೇವಿಯವರ ಒಂದು ಮರುಪ್ರತಿಷ್ಠಾಪನಾ ಕಾರ್ಯಕ್ರಮ ಬೇವನಹಳ್ಳಿ, ಅಕ್ಕಿ ಹೆಬ್ಬಾಳ ಹೋಬಳಿ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ 23ನೇ ತಾರೀಕು, 24ನೇ ತಾರೀಕು ಇದೆ. ಭಕ್ತಾದಿಗಳು ಹೋಗಿ ಅಲ್ಲಿ ಭಾಗವಹಿಸಿ ತಮ್ಮ ದೇವರ ಒಂದು ಅನುಗ್ರಹದಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ.